ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಹಾಗೂ ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ JSS radio 91.2 FM ಕಂಪನಾಂಕದಲ್ಲಿ.
ಜೆಎಸ್ಎಸ್ ರೇಡಿಯೋ ಸಮುದಾಯ ಬಾನುಲಿ ಕೇಂದ್ರ 91.2ನ ಕೇಳುಗರೆಲ್ಲರಿಗೂ ನಮಸ್ಕಾರ. ನಾನು ಭಾಗ್ಯಲಕ್ಷ್ಮಿ, ಸರ್ಕಾರಿ ಪ್ರೌಢಶಾಲೆ RMSA Bidaragodu, Nanjangud ತಾಲೂಕಿನ ಮುಖ್ಯ ಶಿಕ್ಷಕಿ. ಇಂದು ಜೀವನ ಪಾಠಶಾಲೆ ಕಾರ್ಯಕ್ರಮದಲ್ಲಿ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಈ ವಿಷಯವಾಗಿ ಕೆಲವು ಚಿಂತನೆಗಳನ್ನು ಹಂಚಿಕೊಳ್ಳೋಣ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತ ನಾವೆಲ್ಲ ಕೇಳಿದೀವಿ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ ಯಾವ ದೇವರು ನೀಡಬಲ್ಲ ಜಗದಿ ನಮಗೆಲ್ಲ, ಈ ರೀತಿಯಾದ ಒಂದು ಚಿತ್ರಗೀತೆಯನ್ನು ಕೂಡ ನಾವು ಆಗಾಗ್ಗೆ ಕೇಳಿದ್ದೀವಿ. ಹೀಗೆ ತಂದೆ ತಾಯಿಗಳಿಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹತ್ತರವಾದ ಸ್ಥಾನವಿದೆ. ಮಾತೃದೇವೋ ಭವ, ಪಿತೃದೇವೋ ಭವ ಎನ್ನುವ ವೇದದ ನುಡಿಗಳನ್ನು ಕೂಡ ಕಠೋಪನಿಷತ್ನಲ್ಲಿ ನಾವು ಕೇಳ್ತೀವಿ. ಹೀಗೆ ತಂದೆ ತಾಯಿಗಳು ಮಗುವಿನ ಬೆಳವಣಿಗೆಯಲ್ಲಿ ಮಗು ತಾಯಿಯ ಗರ್ಭ ಸೇರುವುದರಿಂದ ಹಿಡಿದು ಜೀವನ ಪರ್ಯಂತ ಮಕ್ಕಳ ಬೆಳವಣಿಗೆಯಲ್ಲಿ ತಂದೆ ತಾಯಿಗಳ ಪಾತ್ರ ತುಂಬ ಮುಖ್ಯ ಆಗತ್ತೆ. ಷೋಡಶ ಸಂಸ್ಕಾರಗಳಲ್ಲಿ ಹೇಳುವ ಹಾಗೆ ಗರ್ಭಧಾರಿತವಾದಂತಹ ಮಗುವಿನ ಬೆಳವಣಿಗೆ ಅಂದರೆ ಫೀಟಲ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಅಲ್ಲಿಂದನೂ ಕೂಡ ಪೋಷಕರ ಪಾತ್ರ ತುಂಬ ಮುಖ್ಯ ಆಗತ್ತೆ. ನಾವೆಲ್ಲ ಕೇಳಿದೀವಿ ಅಭಿಮನ್ಯುವಿನ ಕಥೆಯನ್ನ. ಕೃಷ್ಣ ಪರಮಾತ್ಮ ಚಕ್ರವ್ಯೂಹವನ್ನ ಭೇದಿಸುವುದು ಹೇಗೆ ಅನ್ನುವುದನ್ನ ಸುಭದ್ರೆಗೆ ತಿಳಿಸ್ಕೊಡ್ತಾ ಇರುವಾಗ ಅಭಿಮನ್ಯು ಒಂದು ಗರ್ಭಾವಸ್ಥೆಯಲ್ಲಿರುವಾಗಲೇ ಅದನ್ನೆಲ್ಲ ಗ್ರಹಿಸ್ತಾ ಇರ್ತಾನೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಹಾಗೆ ಒಂದು ಮಗು ತನ್ನ ಕಲಿಕೆಯನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಅದು ಆರಂಭಿಸಿರುತ್ತೆ. ಮತ್ತೆ ಜನನದ ನಂತರವೂ ಕೂಡ ಹುಟ್ಟಿದಂದಿನಿಂದ ಕಲಿಕೆ ನಿರಂತರವಾಗಿ, learning is from womb to tomb ಅಂತ ಹೇಳ್ತಾರೆ. ಅಂದರೆ ಸಾಯುವ ತನಕನೂ ಹುಟ್ಟಿದಾಗಿನಿಂದ ಕಲಿಕೆ ಮುಂದುವರಿತಾನೆ ಇರುತ್ತೆ. ಹಾಗಾಗಿ ಮಗು ಹುಟ್ಟಿದ ದಿನದಿಂದನೂ ಕೂಡ ತಂದೆ ತಾಯಿಗಳು ಮಗುವಿನ ಒಂದು ಬೆಳವಣಿಗೆಯಲ್ಲಿ, ಡೆವಲಪ್ಮೆಂಟಲ್ಲಿ ಅಥವಾ ಅಭಿವೃದ್ಧಿಯಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ಬರೀ ತಂದೆ ತಾಯಿಯಷ್ಟೇ ಅಲ್ಲದೆ ಮಗುವಿನ ಮನೆಯ ವಾತಾವರಣ ಏನಿರುತ್ತೆ ಅದು ಕೂಡ ಮಗುವಿನ ಬೆಳವಣಿಗೆಯ ಮೇಲೆ, ಶಿಕ್ಷಣದ ಮೇಲೆ, ಕಲಿಕೆಯ ಮೇಲೆ ಮಹತ್ತರವಾದ ಪರಿಣಾಮವನ್ನು ಅದು ಬೀರುತ್ತೆ. ಜೆನೆಸಿಸ್ಟ್ಸ್ಗಳು ಹೇಳುವ ಹಾಗೆ ಮಗುವಿನ ಬೆಳವಣಿಗೆಯಲ್ಲಿ ಎರಡು ವಿಧವಾದ ಅಂಶಗಳನ್ನು ಗಮನಿಸ್ತಾರೆ, ನೇಚರ್ ಹಾಗೂ ನರ್ಚರ್ ಅಂತ. ಜೈವಿಕವಾಗಿ, ಆನುವಂಶಿಕವಾಗಿ ಮಗುವಿಗೆ ಜೀನ್ಗಳ ಮುಖಾಂತರ ತಂದೆ ತಾಯಿಗಳ ಅನೇಕ ಗುಣಲಕ್ಷಣಗಳು ರವಾನೆ ಆಗ್ತಾ ಇದ್ರೂ ಕೂಡ ಮಗುವಿಗೆ ಅದು ಬೆಳೀತಾ ಇರತಕ್ಕಂಥ ವಾತಾವರಣದಲ್ಲಿ ನಾವು ಯಾವ ರೀತಿಯಾದ ಒಂದು ಅಟ್ಮಾಸ್ಫಿಯರನ್ನು ಅಥವಾ ವಾತಾವರಣವನ್ನು ನಿರ್ಮಿಸ್ತೀವಿ ಅದು ಕೂಡ ಮಗುವಿನ ಬೆಳವಣಿಗೆಯ ಮೇಲೆ ಅಥವಾ ಅದರದ್ದ ಕಲಿಕೆಯ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಅದರಲ್ಲೂ ವಿಶೇಷವಾಗಿ 0 to 8 years ಅಂದರೆ ಹುಟ್ಟಿದಾಗಿನಿಂದ ಸುಮಾರು 8 ವರ್ಷಗಳವರೆಗಿನ ಮಗುವಿನ ಆರಂಭಿಕ ಕಲಿಕೆ ಅಥವಾ ಬುನಾದಿ ಕಲಿಕೆ ಅಂತ ಏನು ಹೇಳ್ತೀವಿ, ಈ ಒಂದು ವಯಸ್ಸಿನಲ್ಲಿ ಮಕ್ಕಳಲ್ಲಿ ನರಕೋಶಗಳ ಒಂದು ಸೇರುವಿಕೆಯಿಂದ ಸಿನಾಪ್ಸಿಸ್ ಅಂತ ಹೇಳ್ತೀವಿ, ನ್ಯೂರಲ್ ಸಿನಾಪ್ಸಿಸ್ ಅಂತ. ಸೊ ಅದು ನರಕೋಶಗಳು ಒಂದಕ್ಕೊಂದು ಕೂಡುವುದರಿಂದ ಹೊಸ ಹೊಸ ಕಲಿಕೆಗಳು, ಅದು ಭಾಷೆ ಆಗಿರಬಹುದು, ಸ್ಕಿಲ್ಸ್ ಆಗಿರಬಹುದು, ಮಗುವಿನ ಆಟಪಾಠಗಳಾಗಿರಬಹುದು, ಇಂತಹ ಕಲಿಕೆಗಳು ಸಾಮಾನ್ಯವಾಗಿ 0ರಿಂದ 8 ವರ್ಷದವರೆಗೆ ಅತಿ ಹೆಚ್ಚು ಮಕ್ಕಳಲ್ಲಿ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ವಯಸ್ಸಿನಲ್ಲಿ ಮಗುವಿನ ಬೌದ್ಧಿಕ ಬೆಳವಣಿಗೆಗೆ ಅಂದರೆ ಕಾಗ್ನಿಟಿವ್ ಡೆವಲಪ್ಮೆಂಟ್ಗೆ ಸಾಕಷ್ಟು ಪೂರಕವಾಗಿ ಮನೆಯ ವಾತಾವರಣವನ್ನು ಪೋಷಕರು ನಿರ್ಮಿಸಿಕೊಡಬೇಕಾಗತ್ತೆ. ಮತ್ತೆ 3 ವರ್ಷದಲ್ಲಿ ಕಲ್ತದ್ದು 100 ವರ್ಷದ ತನಕ ಅಂತ ಹೇಳೋ ಹಾಗೆ ಈ ಒಂದು ವಯಸ್ಸಿನಲ್ಲಿ ಆರಂಭಿಕ ಬುನಾದಿ ಹಂತದಲ್ಲಿ ಮನೆಯಲ್ಲಿ ತಂದೆ ತಾಯಿಗಳು, ಪೋಷಕರು ಏನೆಲ್ಲ ಸಂಸ್ಕಾರಗಳನ್ನು ಮಕ್ಕಳಿಗೆ ನೀಡ್ತಾರೋ, ನೈತಿಕ ಮೌಲ್ಯಗಳನ್ನು ಕಲಿಸ್ತಾರೋ ಅದೇ ಅವರಿಗೆ ಜೀವನ ಪರ್ಯಂತ ಉತ್ತಮ ಪಾಠವಾಗುತ್ತೆ. ಈ ವಯಸ್ಸಿನಲ್ಲಿ ಮಕ್ಕಳ ಕಡೆ ಹೆಚ್ಚು ಗಮನ ಹರಿಸ್ದಲೇ ಇದ್ದರೆ ಮುಂದೆ ಮಕ್ಕಳು ವ್ಯಸನಿಗಳಾಗಲಿಕ್ಕೆ ಅಥವಾ ಸಮಾಜಘಾತಕರಾಗಿ ಬೆಳೆಯುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಈ ವಯಸ್ಸಿನಲ್ಲಿ ಬಾಲ್ಯ ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು ತುಂಬ ಮುಖ್ಯ ಆಗತ್ತೆ. ಸಂಸ್ಕಾರ ಅಂತ ಹೇಳಿದಾಕ್ಷಣ ತಂದೆ ತಾಯಿಗಳು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಮಕ್ಕಳ ಮೇಲೆ ಹೇರ್ತಕ್ಕಂಥದ್ದಲ್ಲ. ಈ ವಿಚಾರವಾಗಿ ನೋಡುವಾಗ 4 ಥರದ ಪೋಷಕರ ಒಂದು ವಿಭಾಗವನ್ನು ನಾವು ಕಾಣಬಹುದಾಗಿದೆ. ಮನೋವೈಜ್ಞಾನಿಕ ವಿಭಾಗದಲ್ಲಿ ಈ ರೀತಿ ಬರುತ್ತೆ. ಅಥಾರಿಟೇರಿಯನ್ ಪೇರೆಂಟ್ಸ್ ಅಂತ ಕರೀತಾರೆ, ಅಥಾರಿಟೇಟಿವ್ ಪೇರೆಂಟ್ಸ್, ಪರ್ಮಿಸಿವ್ ಪೇರೆಂಟ್ಸ್ ಹಾಗೂ ಅನ್ಇನ್ವಾಲ್ವ್ಡ್ ಪೇರೆಂಟ್ಸ್. ಹೀಗೆ 4 ವಿಭಾಗವಾಗಿ ನಾವು ಪೋಷಕರ ಒಂದು ವಿಭಾಗಗಳನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ಮುಖ್ಯವಾಗಿ ಈ ರೀತಿ ವಿಭಾಗ ಮಾಡಲಿಕ್ಕೆ 2 ಅಂಶಗಳನ್ನು ಪರಿಗಣಿಸಲಾಗುತ್ತೆ, ಕಂಟ್ರೋಲ್ ಮತ್ತು ವಾರ್ಮ್ತ್. ಅಂದರೆ ಮಕ್ಕಳ ಮೇಲೆ ಅವರು ಹಾಕುವಂತಹ ನಿಯಮಗಳು ಹಾಗೂ ಮಕ್ಕಳ ಮೇಲೆ ಅವರು ತೋರಿಸ್ತಕ್ಕಂಥ ಆಪ್ತತೆ, ಈ 2 ಅಂಶಗಳನ್ನು ಆಧರಿಸಿ ಹೀಗೆ 4 ವಿಭಾಗವನ್ನಾಗಿ ಮಾಡಲಾಗಿದೆ. ಮೊದಲನೇ ವಿಭಾಗವಾದ ಅಥಾರಿಟೇರಿಯನ್ ಪೇರೆಂಟ್ಸ್ ಅಂತ ಏನು ಹೇಳ್ತೀವಿ, ಅವರು ಮಕ್ಕಳ ಮೇಲೆ ತುಂಬ ಕಂಟ್ರೋಲ್ ಇಟ್ಟಿರ್ತಾರೆ, ಜೊತೆಗೆ ಅಷ್ಟೇ ವಾಮ್ತ್ 50-50% ಅಂತ ಹೇಳಬಹುದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನೆಲ್ಲ ಮಕ್ಕಳಿಗೆ ಹೇಳಿ ಶಿಸ್ತಾಗಿ ಮಕ್ಕಳನ್ನ ಬೆಳೆಸ್ತಾ ಇದ್ರೂ ಕೂಡ ಅಷ್ಟೇ ಅವರು ಮಕ್ಕಳ ಮೇಲೆ ಆಪ್ತತೆಯನ್ನು ತೋರಿಸ್ತಾ ಇರ್ತಾರೆ, ಮಕ್ಕಳ ಭಾವನೆಗಳಿಗೆ ಸ್ಪಂದಿಸ್ತಾ ಇರ್ತಾರೆ, ಮಕ್ಕಳ ಇಚ್ಛೆಗಳಿಗೆ ಬೆಲೆ ಕೊಡ್ತಾ ಇರ್ತಾರೆ. ಮನೆಯಲ್ಲಿ ಒಂದು ಪೇಂಟ್ ಮಾಡುವಾಗ ಮಗುವಿಗೆ ತನ್ನ ರೂಮ್ಗೆ ಯಾವ ಕಲರ್ ಬೇಕು ಅಥವಾ ಯಾವ ಡಿಸೈನ್ ಬೇಕು, ಆ ರೀತಿ ಮಕ್ಕಳು ಹೇಳಿದ್ರೆ ಅವರ ಚಿಂತನೆಗಳಿಗೂ ಸ್ವಾತಂತ್ರ್ಯವನ್ನು ಕೊಡುವುದರ ಮೂಲಕ ಮಕ್ಕಳ ಆಸೆ ಆಕಾಂಕ್ಷೆಗಳನ್ನು ದೊಡ್ಡವರ ಆಸೆ ಆಕಾಂಕ್ಷೆಗಳು ಅಥವಾ ದೊಡ್ಡವರ ಇಚ್ಛೆಗಳ ರೀತಿಯಲ್ಲಿಯೇ ಕುಟುಂಬದಲ್ಲಿ ಪರಿಗಣಿಸಲಾಗುತ್ತೆ. ಸೊ ಈ ರೀತಿಯಾಗಿ ಮಕ್ಕಳಿಗೆ ಸ್ವಾತಂತ್ರ್ಯನೂ ಕೊಡ್ತಾರೆ ಮತ್ತು ಶಿಸ್ತಾಗೂ ಬೆಳೆಸ್ತಾ ಇರ್ತಾರೆ. ಅಂತಹ ಪೋಷಕರನ್ನ ಅಥಾರಿಟೇರಿಯನ್ ಪೇರೆಂಟ್ಸ್ ಅಂತ ಕರೀತಾರೆ. ಇನ್ನು ಎರಡನೇ ವಿಧವಾದ ಅಥಾರಿಟೇಟಿವ್ ಪೇರೆಂಟ್ಸ್ ಅಂತ ಹೇಳುವಾಗ ಅವ್ರಿಗೆ ತುಂಬ ಅಥಾರಿಟೇಟಿವ್ ಆಗಿರ್ತಾರೆ, ಶಿಸ್ತೆ ತುಂಬ ಮುಖ್ಯ ಆಗತ್ತೆ. ಮಗುವಿಗೆ ಎಲ್ಲಿ ಸ್ವಲ್ಪ ಸ್ವಾತಂತ್ರ್ಯ ಜಾಸ್ತಿ ಕೊಟ್ಬಿಟ್ರೆ ಅವರು ಮಿಸ್ಬಿಹೇವ್ ಮಾಡ್ತಾರೋ ಮಕ್ಕಳು ಅಂತ ಹೇಳಿ ಒಂಥರ ಮಿಲಿಟರಿ ಆಡಳಿತ ರೀತಿಯಲ್ಲಿ ಶಿಸ್ತಾಗಿ ಮಕ್ಕಳನ್ನ ಬೆಳೆಸಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇರ್ತಾರೆ. ಕಂಟ್ರೋಲ್ ಜಾಸ್ತಿ ಇರುತ್ತೆ, ವಾಮ್ತ್ ಸ್ವಲ್ಪ ಕಡಿಮೆ ಇರುತ್ತೆ ಅವ್ರ ಹತ್ರ. ಸೊ ಹಾಗಾಗಿ ಅವರು ಮಕ್ಕಳ ಭಾವನೆಗಳಿಗೆ, ಎಮೋಷನ್ಸ್ಗೆ ಹೆಚ್ಚು ಬೆಲೆ ಕೊಡಲ್ಲ, ನಿರ್ಧಾರಗಳೇ ಅಂತಿಮ ನಿರ್ಧಾರಗಳಾಗಿರುತ್ತೆ. ಇನ್ನು ಮೂರನೇ ವಿಭಾಗವಾದ ಪರ್ಮಿಸಿವ್ ಪೇರೆಂಟ್ಸ್ಗೆ ಬಂದರೆ ಇವರು ಮಕ್ಕಳನ್ನ ಬೆಳೆಸ್ತಾರೆ, ಆದರೆ ಮಕ್ಕಳು ಏನೇ ಸ್ವತಂತ್ರವಾಗಿ ಒಂದು ತಪ್ಪು ಮಾಡಿದ್ರೂ ಕೂಡ ಮನೆಯಲ್ಲಿ ಅದನ್ನು ತಿದ್ದುವ ಒಂದು ಜವಾಬ್ದಾರಿಯನ್ನು ಇವರು ಹೊತ್ಕೊಳ್ಳೋದಿಲ್ಲ. ಅಯ್ಯೋ ಮಗು ಅಲ್ವಾ, ತಪ್ಪು ಮಾಡೋದು ಸಹಜ ಅನ್ನುವಂತಹ ಒಂದು ಮನೋಧೋರಣೆ ಇಂತಹವರುಗಳಲ್ಲಿ ಇರುತ್ತೆ. ಇನ್ನು ಅನ್ಇನ್ವಾಲ್ವ್ಡ್ ಪೇರೆಂಟ್ಸ್ ಅಂತ ಹೇಳಿದ್ರೆ ಅವರು ಮಕ್ಕಳು ಏನು ಮಾಡಿದ್ರೂ ಕೇರೇ ಮಾಡಲ್ಲ. ಮಕ್ಕಳ ಜನನದ ನಂತರ ಅವರ ಜವಾಬ್ದಾರಿ ಮಕ್ಕಳು ಸ್ವತಂತ್ರವಾಗಿ ಅವರೇ ಬೆಳ್ಕೊಳ್ತಾರೆ ಅನ್ನುವ ಹಾಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ಮಕ್ಕಳಿಗೆ ಕೊಟ್ಟು ಬಿಟ್ಬಿಟ್ಟಿರ್ತಾರೆ. ಯಾವುದಕ್ಕೂ ಅವರು ಇನ್ವಾಲ್ವ್ ಆಗೋದೇ ಇಲ್ಲ. ಅದಕ್ಕೆ ಕಾರಣಗಳು ಹಲವಾರು ಇರಬಹುದು. ಅವರ ಕಾರ್ಯ ಒತ್ತಡ ಇರಬಹುದು, ಅಥವಾ ಅವರ ಮನೆಯ ವಾತಾವರಣ ಆ ರೀತಿ ಇರಬಹುದು, ಮನೆಯಲ್ಲಿ ಇರ್ತಕ್ಕಂಥ ಬೇರೆಯವರ ಹಿರಿಯವರ ಒತ್ತಡ ಇವ್ರ ಮೇಲೆ ಜಾಸ್ತಿ ಇರಬಹುದು, ಪೋಷಕರ ಮೇಲೆ. ಕಾರಣ ಏನೇ ಇದ್ರೂ ಮಕ್ಕಳ ಬೆಳವಣಿಗೆಯಲ್ಲಿ ಇವರ ಪಾತ್ರ ತುಂಬ ಕಡಿಮೆ ಇರುತ್ತೆ. ಅಂತಹ ಪೋಷಕರನ್ನ ಅನ್ಇನ್ವಾಲ್ವ್ಡ್ ಪೇರೆಂಟ್ಸ್ ಅಂತ ಹೇಳಿ ಕರಿತೀವಿ. ಹೀಗೆ ನಾಲ್ಕು ವಿಧವಾದ ಪೋಷಕರ ಒಂದು ವಿಭಾಗಗಳನ್ನು ನಾವು ಕಾಣಬಹುದಾಗಿದೆ. ಆದರೆ ಇದನ್ನೆಲ್ಲ ಗಮನಿಸಿದಾಗ ಅನ್ಸೋದು, ಮಕ್ಕಳ ಬೆಳವಣಿಗೆಯಲ್ಲಿ ಬಹಳ ಪ್ರಭಾವ ಬೀರುವ ಅಂಶ ಅಂತ ಹೇಳಿದ್ರೆ ತಂದೆ ಮತ್ತು ತಾಯಿಗಳೇನೆ. ಸೊ ಹಾಗಾಗಿ ಅವರು ಮಗುವಿನ ಒಂದು ಜನನಕ್ಕೆ ಎಷ್ಟು ಕಾರಣಕರ್ತರಾಗಿರ್ತಾರೋ, ಮಗುವಿನ ಪೂರ್ಣ ಬೆಳವಣಿಗೆಗೆ, ಮಗುವನ್ನು ಸಮಾಜದಲ್ಲಿ ಒಂದು ಅತ್ಯುತ್ತಮ ಪ್ರಜೆಯಾಗಿ ಅದು ರೂಪುಗೊಂಡು ಬಾಳಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಮುಖ್ಯ ಪಾತ್ರ ವಹಿಸುವುದು ಅವರ ಮೊದಲ ಕರ್ತವ್ಯ, ಆದ್ಯ ಜವಾಬ್ದಾರಿ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಮಕ್ಕಳು ಬೆಳೀತಾ ಹೋದ ಹಾಗೆ ನಾವು ಇನ್ನೊಂದು ದೃಷ್ಟಿಯಿಂದ ನೋಡ್ತಾ ಹೋದರೆ ಪೋಷಕರು ಕೂಡ ಬೆಳಿಬೇಕು ಅಂತ ಹೇಳುತ್ತೆ ಮನೋವಿಜ್ಞಾನ ವಿಶೇಷವಾಗಿ. ಏನಂದರೆ ಚಿಕ್ಕ ಮಕ್ಕಳಿಗೆ ಕೆಲವು ರೀತಿ ನೀತಿಗಳನ್ನು ಕಲಿಸುವಾಗ ಪೋಷಕರು ಯಾವ ರೀತಿ ವರ್ತಿಸ್ತಾ ಇರ್ತಾರೆ, ಮಗು ಒಂದು 10 ವರ್ಷ ದಾಟದ ಮೇಲೆ ಎರಡನೇ ದಶಕಕ್ಕೆ ಬಂದ್ರುವೆ ಅಥವಾ ಟೀನೇಜಿಗೆ ಬಂದ್ರುವೆ, ಹದಿಹರಿಯದ ಮಕ್ಕಳಾಗಿದ್ದರೂ ಕೂಡ ಅದೇ ನಿಯಮಗಳನ್ನು ನಾನು ಹೇಳಿದ ರೀತಿಯಲ್ಲೇ ಕೇಳಬೇಕು ಅಂತ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡೋದು ಬಹಳ ತಪ್ಪಾಗತ್ತೆ. ಯಾಕೆಂದರೆ ಹಿಂದೆ ಎಲ್ಲ ಹೇಳ್ತಾ ಇದ್ರು ಸುಮಾರು ಒಂದು 30-40 ವರ್ಷಗಳ ಅಂತರದಲ್ಲಿ ಒಂದು ಜನ್ರೇಷನ್ ಗ್ಯಾಪ್ ಅಂತ ಕರಿತಾ ಇದ್ವಿ. ಆಮೇಲೆ ಅದು ಕ್ರಮೇಣ ಒಂದು 20 ವರ್ಷಕ್ಕೆ ಇಳೀತು, ಆಮೇಲೆ 10 ವರ್ಷಕ್ಕೆ ಇಳೀತು. ಈಗ ಇತ್ತೀಚಿನ ವರದಿಗಳ ಪ್ರಕಾರ ಒಂದು 6 ವರ್ಷಕ್ಕೇನೆ ಒಬ್ಬ ವ್ಯಕ್ತಿಗಿಂತ ಇನ್ನೊಬ್ಬ ವ್ಯಕ್ತಿ 6 ವರ್ಷ ಚಿಕ್ಕವರಾಗಿದ್ದರೆ ಅವರಿಬ್ಬರು ಯೋಚನೆ ಮಾಡೋಂತಹ ಯೋಚನಾ ಲಹರಿಗಳೇ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಸುಮಾರು 6 ವರ್ಷಕ್ಕೇ ಒಂದು ಜನ್ರೇಷನ್ ಗ್ಯಾಪ್ ಅಂತ ಕನ್ಸಿಡರ್ ಮಾಡುವ ಹಾಗೆ ಈಗ ಪ್ರಚಲಿತದಲ್ಲಿ ಇದೆ. ಈ 6 ವರ್ಷದಲ್ಲಿ ಯೋಚನಾ ಲಹರಿ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಬದಲಾಗ್ತಾ ಹೋಗುತ್ತೆ. ಮತ್ತು ಅದರಲ್ಲೂ ಕೋವಿಡ್ ನಂತರದ ಕಾಲದಲ್ಲಿ ಮಕ್ಕಳ ಕೈಯಲ್ಲಿ ಟೆಕ್ನಾಲಜಿ ತುಂಬ ಇಂಪ್ರೂವ್ಡ್ ವರ್ಷನ್ಸ್ ಎಲ್ಲ ಅವರು ಯೂಸ್ ಮಾಡ್ತಾ ಇರೋದ್ರಿಂದ ಮಕ್ಕಳ ಕೈಗೆ ಈಗ ಮೊಬೈಲ್ ಬಂದಿದೆ, ವಿತ್ ಇಂಟರ್ನೆಟ್ ಕನೆಕ್ಷನ್ ಬಂದಿದೆ. ಹಾಗಾಗಿ ಪೋಷಕರು ಸುಮಾರು ಜನ ಹೇಳ್ತಾರೆ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂತ ಹೇಳಿ. ಆದರೆ ಆ ಒಂದು ನಿಟ್ಟಿನಲ್ಲಿ ಮಕ್ಕಳು ಮೊಬೈಲ್ ಯೂಸ್ ಮಾಡುವಂತಹ ವ್ಯಸನಿಗಳಾಗಿದ್ದಾರೆ ಅಂತ ಹೇಳಿ ಪೋಷಕರು ಗುರುತಿಸ್ತಾ ಇದ್ದಾರೆ ಅಂದರೆ ಪೋಷಕರು ಮನೆಯಲ್ಲಿ ಎಷ್ಟು ಮೊಬೈಲನ್ನು ಬಳಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅವರು ಒಂದ್ಸರಿ ಗಮನಿಸ್ಕೊಳ್ಬೇಕಾಗತ್ತೆ. ಮಕ್ಕಳು ನಾವು ಹೇಳೋದನ್ನು ಕೇಳ್ತಾ ಇಲ್ಲ ಅಥವಾ ನಮಗೆ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ ಅಂದರೆ ಇವರು ಮಕ್ಕಳ ಹತ್ರ ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ, ಎಷ್ಟು ಧನಾತ್ಮಕ ವಿಷಯಗಳನ್ನು ಇವರು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಎಷ್ಟು ಕೂಲಾಗಿ ಇವರು ಮಕ್ಕಳ ಜೊತೆ ವ್ಯವಹರಿಸ್ತಾ ಇದ್ದಾರೆ, ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ ಎಷ್ಟಿದೆ ಮಕ್ಕಳ ಕಡೆಗೆ. ಮಕ್ಕಳು ಏನಾದರೂ ತಪ್ಪು ಮಾಡಿದಾಗ ಬರೀ ನಕಾರಾತ್ಮಕ ಪದಗಳನ್ನು ಬಳಸಿ ಮಕ್ಕಳನ್ನು ಕೋಪದಿಂದ ಜೋರು ಮಾಡಿದ್ರಷ್ಟೇ ಮಕ್ಕಳು ಸರಿಯಾಗ್ತಾರೆ ಅಂತ ಖಂಡಿತ ಭಾವಿಸೋಕ್ಕಾಗೋದಿಲ್ಲ. ಹಾಗಾಗಿ ಮಕ್ಕಳನ್ನ ನಾವು ಯಾವ ರೀತಿ ಬೇಕು ಅಂತ ಹೇಳಿ ನಾವು ಬೆಳೆಸ್ಬೇಕಂತಂದರೆ ಪೋಷಕರು, ತಂದೆ ತಾಯಿಗಳು ಮಾದರಿಯಾಗಿರಬೇಕು. ಇವರು ದೂರದರ್ಶನ ನೋಡಿ ಮಕ್ಕಳನ್ನು ನೋಡಬೇಡಿ ಅಂತ ಹೇಳ್ದಲೇ ಇರೋದು, ಇವರು ಮೊಬೈಲನ್ನು ಬಳಸಿ ಮಕ್ಕಳನ್ನು ಮೊಬೈಲ್ ಬಳಸಬೇಡಿ ಅಂತ ಹೇಳೋದು, ಇದು ಖಂಡಿತ ಯಾವುದೇ ಕಾರಣಕ್ಕೂ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಂದೆ ತಾಯಿಗಳು ಮತ್ತು ಮನೆಯಲ್ಲಿ ಇರ್ತಕ್ಕಂಥ ವಾತಾವರಣ ಧನಾತ್ಮಕವಾಗಿದ್ದು ಇವರಿಗೆ ಯಾವ ರೀತಿ ಮಕ್ಕಳ ರೆಸ್ಪಾನ್ಸ್ ಬೇಕಂತ ಅನ್ಸಿರುತ್ತೋ ಅದೇ ಥರ ವಾತಾವರಣವನ್ನು ಇವರು ಸೃಷ್ಟಿ ಮಾಡಿಕೊಟ್ರೆ ಖಂಡಿತ ಮಕ್ಕಳು ಇವ್ರು ಹೇಳಿದ್ದನ್ನು ಕೇಳ್ತಾರೆ. ಆಲ್ರೆಡಿ ಬೆಂಗಳೂರಲ್ಲಿ ಸ್ಮೋಕಿಂಗ್, ಡ್ರಿಂಕಿಂಗ್ ಇವುಗಳ ಡಿ ಅಡಿಕ್ಷನ್ ಸೆಂಟರ್ ಅಷ್ಟನ್ನೇ ನೋಡ್ತಾ ಇದ್ವಿ. ಇತ್ತೀಚೆಗೆ ಮೊಬೈಲ್ ಡಿ ಅಡಿಕ್ಷನ್ ಸೆಂಟರ್ಗಳು ಕೂಡ ಶುರುವಾಗ್ಬಿಟ್ಟಿದ್ದಾವೆ. ಅಂದರೆ ಅಷ್ಟರ ಮಟ್ಟಿಗೆ ಅದು ವ್ಯಸನ ಅಂತ ಮನೋವೈಜ್ಞಾನಿಕ ದೃಷ್ಟಿಯಿಂದ ಪರಿಗಣಿಸುವ ಹಾಗೆ ಆಗುವಂತಹ ಸನ್ನಿವೇಶಗಳು ಈಗಾಗಲೇ ಉಂಟಾಗ್ಬಿಟ್ಟಿದೆ. ಅಫ್ಕೋರ್ಸ್ ಈ ನಿಟ್ಟಿನಲ್ಲಿ ಹೇಳುವಾಗ ಯಾವ ಪೇರೆಂಟ್ಸು ಏನು 100% ಪರ್ಫೆಕ್ಟ್ ಅಲ್ಲ, ನೋ ಪೇರೆಂಟ್ is perfect ಅಂತಲೇ ಹೇಳ್ತಾರೆ. ಆದ್ರೂ ಇವರು ಮಕ್ಕಳ ಹತ್ರ ಹೇಗೆ 100% ಪರ್ಫೆಕ್ಷನನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗತ್ತೆ? ಇವರು ಪೇರೆಂಟ್ಸ್ ಹೇಳಿದ್ದನ್ನೇ ಕೇಳಬೇಕು ಮಕ್ಕಳು ಅಂತ ಹೇಳಿದ್ರೆ ಮಕ್ಕಳ ವೈಜ್ಞಾನಿಕ ವಿಚಾರಧಾರೆಗಳು, ಮಕ್ಕಳ ಒಂದು ವಿಚಾರಣಾ ಸ್ವಾತಂತ್ರ್ಯ, ಇವುಗಳಿಗೆಲ್ಲ ಎಲ್ಲಿ ಅವಕಾಶ ಮಾಡಿಕೊಡುವ ಹಾಗಾಗತ್ತೆ? ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವೇ, ಅಂದರೆ ಹಿರಿಯರು, ಪೇರೆಂಟ್ಸು, ಪೋಷಕರು ನಾವೇ ರಿಪೇರ್ ಮಾಡಿಕೊಂಡ್ರೆ, ಸೈಕಲಾಜಿಕಲಿ ನಮ್ಮನ್ನು ನಾವು ರಿಪೇರ್ ಮಾಡಿಕೊಂಡ್ರೆ, ಎಲ್ಲಿ ನಾವು ಮಕ್ಕಳ ಹತ್ರ ಗದರ್ತೀವಿ ಆ ಒಂದು ಕ್ಷಣದಲ್ಲಿ, ಆ ಒಂದು ಸನ್ನಿವೇಶದಲ್ಲಿ ನಮ್ಮ ಮನಸ್ಥಿತಿ ಯಾವ ರೀತಿ ಇತ್ತು ಅಂತ ಹೇಳಿ ಒಂದೆರಡು ಸರಿ ಆ ಥರ ಸನ್ನಿವೇಶಗಳು ಉಂಟಾದರೆ, ಗದರಿದ್ದ ಸನ್ನಿವೇಶಗಳು ಉಂಟಾದರೆ ತದನಂತರದಲ್ಲಿ ಅನಲೈಸ್ ಮಾಡಿಕೊಂಡು ನಾವೇನೆ ಯಾಕೆ ಹಾಗಾಯಿತು, ಮತ್ತೆ ಈ ಥರ ಸನ್ನಿವೇಶಗಳು ರಿಪೀಟ್ ಆಗದಲೇ ಇರುವ ಹಾಗೆ ನಾನು ಹೇಗೆ ನನ್ನ ಮನಸ್ಥಿತಿಯನ್ನು ರಿಪೇರ್ ಮಾಡಿಕೊಳ್ಬೇಕು ಅಂತ ಆಲೋಚನೆ ಮಾಡಿ ಪೋಷಕರು ಈ ನಿಟ್ಟಿನಲ್ಲಿ ಅವರು ಧನಾತ್ಮಕವಾಗಿ ಬೆಳೀತಾ ಹೋದರೆ ಖಂಡಿತ ಮಕ್ಕಳ ಬೆಳವಣಿಗೆಗೆ ಅವರು ಪೂರಕವಾಗಿ ವಾತಾವರಣವನ್ನು ನಿರ್ಮಿಸಿಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿನೇ ಹೇಳೋದು, ಮನೋವೈಜ್ಞಾನಿಕವಾಗಿ ಮಕ್ಕಳು ಬೆಳೆದ ಹಾಗೆ ಪೋಷಕರು ಕೂಡ ಬೆಳಿಬೇಕು. ಸಂಸ್ಕೃತ ಒಂದು ಸುಭಾಷಿತ ಹೇಳುತ್ತೆ, ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್ ಅಂತ. ಅಂದರೆ 5 ವರ್ಷಗಳ ತನಕ ಮಕ್ಕಳನ್ನ ಲಾಲಿಸಬೇಕು, ಪಾಲಿಸಬೇಕು, ಪೋಷಿಸಬೇಕು. 10 ವರ್ಷದ ತನಕ ತಾಡಯೇತ್ ಅಂತ ಹೇಳುತ್ತೆ ಸುಭಾಷಿತ, ಹೊಡಿಬೇಕು ಅಂತ. ಆದರೆ ಅದು ಹಿಂದಿನ ಕಾಲದಲ್ಲಿ ಬಹುಶಃ ಪದ್ಧತಿ ಜಾರಿಯಲ್ಲಿ ಇತ್ತನ್ಸುತ್ತೆ. ಈಗ corporal punishment is completely banned. ಸ್ಕೂಲಲ್ಲಾಗಲಿ even ಮನೆಯಲ್ಲೂ ಕೂಡ ಮಕ್ಕಳನ್ನ ಹೊಡೆಯೋದ್ರಿಂದ ಯಾವುದೇ ಒಂದು ಉತ್ತಮ ಪರಿಣಾಮವನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೇ ಆಗೋದಿಲ್ಲ. ಹಾಗಾಗಿ ದೈಹಿಕವಾಗಿ ಮಕ್ಕಳನ್ನ ಪನಿಷ್ ಮಾಡುವ ಹಾಗೇನೇ ಇಲ್ಲ. ಪ್ರಾಪ್ತೇತು ಷೋಡಶೇ ವರ್ಷೆ ಅಂದರೆ 16 ವರ್ಷ ಆಗ್ತಿದ್ದ ಹಾಗೆ ಪುತ್ರ ಮಿತ್ರವದಾಚರೇತ್ ಅಂತ ಹೇಳುತ್ತೆ ಸುಭಾಷಿತ. ಅಂದರೆ ಹದಿಹರೆಯದ ಮಕ್ಕಳನ್ನ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ಬೇಕಂತ ಹೇಳಿ, ಫ್ರೆಂಡ್ಸ್ ಜೊತೆ ಅವರು ಎಷ್ಟು ಓಪನ್ ಆಗಿ ಮಾತಾಡ್ತಾರೋ ಅಷ್ಟೇ ಓಪನ್ ಆಗಿ ತಂದೆ ತಾಯಿಗಳ ಜೊತೆನೂ ಅವರು ತಮ್ಮ ಎಲ್ಲ ಆಲೋಚನೆಗಳನ್ನು, ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿಕ್ಕೆ ಮನೆಯಲ್ಲಿ ಮುಕ್ತವಾದ ಒಂದು ವಾತಾವರಣ ನಿರ್ಮಾಣ ಆಗಬೇಕಂತ ಹೇಳಿದ್ರೆ ತಂದೆ ತಾಯಿಗಳು ಮಕ್ಕಳ ಜೊತೆ ಆ ರೀತಿಯಾಗಿ ವ್ಯವಹರಿಸಬೇಕಾಗತ್ತೆ. ಅದು ಒಂದು ಟ್ರಾನ್ಸಿಷನಲ್ ಸ್ಟೇಜ್ ಅಂತ ಕರಿತೀವಿ, ಒಂದು ಸಂಕ್ರಮಣದ ಕಾಲ. ಎಷ್ಟೋ ಸರಿ ನಾವು ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿ ಗದರಿರ್ತೀವಿ, ಏ ನೀನು ತುಂಬ ಚಿಕ್ಕವನು, ಆ ವಿಷಯಕ್ಕೆಲ್ಲ ತಲೆ ಹಾಕಬೇಡ, ಅದೆಲ್ಲ ಅರ್ಥ ಆಗಲ್ಲ ಬಿಡು ನಿನಗೆ ಅಂಥೇಳಿ. ಇನ್ನೊಂದೊಂದು ಸರಿ ಮಕ್ಕಳನ್ನ ಗದರಿಸ್ತಾರೆ ಪೋಷಕರು, ನಿನಗೆ ಅಷ್ಟು ಗೊತ್ತಾಗಲ್ವಾ, ಇಷ್ಟು ದೊಡ್ಡವಳಾಗಿದೆಯಾ, ಈ ರೀತಿ ಈ ಕೆಲಸ ನೀನು ಮಾಡಬಹುದಾ ಅಂಥೇಳಿ. ಹೀಗೆ ಈ ರೀತಿಯಾದಂತಹ ಸನ್ನಿವೇಶಗಳು ಉಂಟಾದಾಗ ಮಕ್ಕಳಲ್ಲಿ ಒಂದು ಸಂದಿಗ್ಧತೆ ಉಂಟಾಗತ್ತೆ. ನಾನು ಚಿಕ್ಕವರ ದೊಡ್ಡವರಾ ಅಂತ ಹೇಳಿ. ಕೆಲವು ವಿಚಾರಗಳಿಗೆ ಮಕ್ಕಳನ್ನ ನಾವು ನೀವು ಚಿಕ್ಕವರು, ನಿಮ್ಗಿದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಪರಿಗಣಿಸ್ತೀವಿ. ಇನ್ನು ಕೆಲವು ವಿಚಾರಗಳಿಗೆ ಇಷ್ಟು ದೊಡ್ಡವರಾಗಿದ್ದೀರಾ ಅಷ್ಟು ಗೊತ್ತಾಗಲ್ವಾ ಅಂತನೂ ಕೂಡ ಗದರಿರ್ತಾರೆ ಮನೆಯಲ್ಲಿ. ಹಾಗಾಗಿ ಈ ಒಂದು ಸಂಕ್ರಮಣ ಕಾಲದಲ್ಲಿ ವಿಶೇಷವಾಗಿ ಹದಿಹರೆಯದ ವಯಸ್ಸಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಯಾವ ವಿಚಾರವನ್ನ ಎಲ್ಲಿ ಹೇಗೆ ಎಷ್ಟು ತಿಳಿಸ್ಕೊಡ್ಬೇಕು, ಯಾವ ರೀತಿ ತಿಳಿಸ್ಕೊಡ್ಬೇಕು, ಅದು ಪೋಷಕರ ಗಮನದಲ್ಲಿ ಇರಬೇಕಾಗತ್ತೆ. ಮತ್ತು ಇದು ಒಂದು ಅವರನ್ನು ತುಂಬ ಕೆಳಮಟ್ಟದಲ್ಲೂ ಅಥವಾ ತುಂಬ ಮೇಲ್ಮಟ್ಟದಲ್ಲೂ ಕೂಡ ಮಕ್ಕಳನ್ನು ನಾವು ಗಮನಿಸ್ಲಿಕ್ಕೆ ಆಗೋದಿಲ್ಲ. ಸಮಯಕ್ಕೆ ಸಂದರ್ಭಕ್ಕೆ ಉಚಿತವಾಗಿ ಹೇಗೆ ನಡ್ಕೊಳ್ಬೇಕಾಗುತ್ತೋ ಪೋಷಕರು ಹಾಗೆ ನಡ್ಕೊಳ್ಬೇಕಾಗತ್ತೆ. ಮತ್ತು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಮನೆಯಲ್ಲಿ ಪೋಷಕರು, ನಮ್ಮ ತಪ್ಪಿಗೆ ಬೇರೆಯವರನ್ನು ಹೊಣೆಗಾರನ್ನಾಗಿ ಮಾಡ್ತೀವಿ. ಏನೋ ಒಂದು ತಪ್ಪು ಮಾಡಿರ್ತೀವಿ, ಅದನ್ನು ಬೇರೆ ಯಾರಾದರೂ ಹೈಲೈಟ್ ಮಾಡಿ ಯಾಕೆ ಹೀಗೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಗಳನ್ನು ಹತ್ತು ಹಲವಾರು ಕೊಡ್ತೀವಿ. ಅದನ್ನು ನೋಡಿ ನೋಡಿನೇ ನಮ್ಮ ಮಕ್ಕಳು ಹಾಗೇನೇ ಕಲ್ತಿರ್ತಾರೆ. ಅವರು ಅವ್ರು ಮಾಡ್ತಕ್ಕಂಥ ತಪ್ಪಿಗೆ ಶಾಲೆಯದು ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಥವಾ ಸಮಯಕ್ಕೆ ಸರಿಯಾಗಿ ತಂದೆ ತಾಯಿಗಳು ಹೇಳಿದ ಒಂದು ಕೆಲಸನ ಮಕ್ಕಳು ಮಾಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ ಅವರು. ಅದು ಹಂಗಾಯಿತು, ಇದು ಹಿಂಗಾಯಿತು, ಅದಕ್ಕೆ ಅವ್ರ ಕಾರಣ, ನಾನಲ್ಲ, ನಾನು ಮಾಡಲಿಲ್ಲ ಇದನ್ನು, ಅದು ಹಾಗಿದ್ದಿದ್ರೆ ನಾನು ಸರಿ ಮಾಡ್ತಿದ್ದೆ ಅಂತೆಲ್ಲ. ಇದು ಅವರು ಕಲ್ತಿದ್ದೇ ನಮ್ಮಿಂದ. ಅಂದರೆ ದೊಡ್ಡವರು ಮನೆಯಲ್ಲಿ ಹೇಗೆ ವರ್ತಿಸ್ತಾ ಇರ್ತಾರೆ, ಯಾವ ರೀತಿ ಅವ್ರದ್ದು ನಡೆ ನುಡಿ ಆಚಾರ ವಿಚಾರಗಳಿರ್ತಾರೆ ಇರತ್ವೆ, ಅದನ್ನು ನೋಡಿನೇ ಮಕ್ಕಳು ಕೂಡ ಕಲಿಯೋದು. ಹಾಗಾಗಿ ಮಕ್ಕಳು ಯಾವ ರೀತಿ ಬೆಳವಣಿಗೆಯನ್ನು ಹೊಂದಬೇಕು ಅಂತ ಪೋಷಕರು ಬಯಸ್ತಾರೋ, ಬರೀ ಬಯಸಿದ್ರಷ್ಟೇ ಅಥವಾ ಬಾಯಿ ಮಾತಿನಲ್ಲಿ ಮಕ್ಕಳಿಗೆ ಹೇಳಿದ್ರಷ್ಟೇ ಖಂಡಿತ ಸಾಕಾಗೋದಿಲ್ಲ. ಆ ರೀತಿಯಾದ ಒಂದು ಮಾದರಿಯುತ ವಾತಾವರಣವನ್ನು ಮನೆಯಲ್ಲಿ ನಿರ್ಮಿಸಬೇಕಾಗತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ನೋಡುವುದಾದರೆ parenting is the most responsible job in the entire world ಅಂತಲೇ ಕೂಡ ಹೇಳಬಹುದು. ಹಾಗಾಗಿ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಬಹಳ ಮಹತ್ವದ್ದಾಗತ್ತೆ ಮತ್ತು ಅತಿ ಜವಾಬ್ದಾರಿಯುತವಾಗಿರುತ್ತೆ ಅದು. ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅದು ರೀಚ್ ಆಗಬೇಕಂತ ಹೇಳಿದ್ರೆ ಪೋಷಕರಿಗೆ ಅದಕ್ಕೆ ಕರೆಕ್ಟಾಗಿ ಅವರು ನಡ್ಕೊಳ್ಬೇಕಾಗತ್ತೆ. ಮತ್ತು ವಿಶೇಷವಾಗಿ ಶೈಕ್ಷಣಿಕ ದೃಷ್ಟಿಯಿಂದ ನೋಡುವಾಗ ತಂದೆ ತಾಯಿಗಳು ಮಕ್ಕಳಿಗೆ ಶಾಲೆಗೆ, ಅದು ಉತ್ತಮವಾದ ಶಾಲೆನ ಎಷ್ಟೊಂದು ಫೀಸ್ ಕೊಟ್ಟು ಕಳಿಸ್ತಾ ಇದ್ದೀವಿ, ನಗರದಲ್ಲೇ ಅತ್ಯುತ್ತಮ ಶಾಲೆಗೆ ನನ್ನ ಮಗುವನ್ನು ಸೇರಿಸಿದ್ದೀವಿ ಅಂತೆಲ್ಲ ಏನೇ ಅವರು ಅಂತ ಅಂದ್ಕೊಂಡ್ರು ಕೂಡ ಮನೆಯಲ್ಲಿ ಅವರು ಪ್ರತಿನಿತ್ಯ ಮಗುವಿನ ಒಂದು ಶಿಕ್ಷಣದ ಬಗ್ಗೆ ಗಮನ ಹರಿಸ್ದಲೇ ಇದ್ದರೆ ಮಕ್ಕಳಿಗೆ ಕಲೀಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಏನೇ ಸಣ್ಣ ಪುಟ್ಟ ಸಾಧನೆಗಳನ್ನು ಮಾಡಿದ್ರೂ ಕೂಡ ಅದಕ್ಕೆ ಪ್ರಶಂಸೆಯನ್ನು ನೀಡ್ತಕ್ಕಂಥ ಒಂದು ಅಂಶವನ್ನು ಕೂಡ ಪೋಷಕರು ಮೈಗೂಡಿಸ್ಕೊಂಡ್ರೆ ಮಕ್ಕಳ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ. ದೊಡ್ಡವರಾಗಿ ನಮಗೇನೆ ಎಷ್ಟೋ ಸರ್ತಿ ನಮ್ಮ ಕೆಲಸಗಳನ್ನು ನಮ್ಮ ಮೇಲಧಿಕಾರಿಗಳು ಅಥವಾ ನಮ್ಮ ಮನೆಯ ಹಿರಿಯರು, ಗುರು ಹಿರಿಯರು ಪ್ರಶಂಸಿಸಿದಾಗ ತುಂಬ ಸಂತೋಷ ಆಗುತ್ತೆ. That is typical human tendency. ಒಬ್ಬ ಮಾನವನ ಒಂದು ಸ್ವಭಾವ ಅದು.
ಬೇರೆಯವರು ಹೊಗಳಿದಾಗ ಖುಷಿ ಪಡ್ತಕ್ಕಂಥದ್ದು. ಸೊ ದೊಡ್ಡವರಾಗಿ ನಮಗೇನೆ ಹೀಗನ್ಸುತ್ತೆ ಅಂತ ಹೇಳಿದ್ಮೇಲೆ ಇನ್ನು ಮಕ್ಕಳಿಗೆ ಅವ್ರು ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಪ್ರಶಂಸೆ ಮಾಡುವುದರ ಮೂಲಕ, ಅವರನ್ನು ಹೊಗಳುವುದರ ಮೂಲಕ ಉತ್ತೇಜಿಸಿದಾಗ ಅವರಿಗೆ ಆತ್ಮವಿಶ್ವಾಸ ಬೆಳೀತಾ ಹೋಗುತ್ತೆ. ಹೀಗೆ ಧನಾತ್ಮಕ ಪ್ರೇರಣೆಗಳನ್ನು ಅವರಿಗೆ ನೀಡ್ತಾ ಹೋದಾಗ ಮಕ್ಕಳನ್ನು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ರೂಪಿಸ್ಲಿಕ್ಕೆ, ಅವರನ್ನು ಉತ್ತಮ ರೀತಿಯಲ್ಲಿ ಬೆಳೆಸಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ತಂದೆ ತಾಯಿಗಳ ನಡುವಿನ ಒಂದು ಕಲಹ ಅಥವಾ ಕಲಹದಿಂದ ಬೇರ್ಪಟ್ಟ ತಂದೆ ತಾಯಿಗಳು, ಸಿಂಗಲ್ ಪೇರೆಂಟ್ ಆಗಿ ಬೆಳೆಸ್ತಾ ಇರ್ತಕ್ಕಂಥ ಪೋಷಕರು ಅಥವಾ ವ್ಯಸನಿಗಳಾಗಿರುವಂತಹ ಪೋಷಕರು, ಧೂಮಪಾನ, ಮದ್ಯಪಾನ ಇಂತಹ ದುಶ್ಚಟಗಳಿಗೆ ಸಿಲುಕಿರುವಂತಹ ಪೋಷಕರ ಮನೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಮಕ್ಕಳು, ಅವರೆಲ್ಲ ತುಂಬ ಕಷ್ಟವನ್ನು ಅನುಭವಿಸ್ತಾರೆ. ಮತ್ತು ಎಷ್ಟೋ ಕುಟುಂಬಗಳಲ್ಲೇನೆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳು ಕೂಡ ಆಗಿರುವಂತಹ ಘಟನೆಗಳನ್ನು ನಾವು ಕೇಳ್ತಾ ಇರ್ತೀವಿ, ಪೇಪರಲ್ಲಿ ನೋಡ್ತಾ ಇರ್ತೀವಿ, ನ್ಯೂಸ್ನಲ್ಲಿ ಕೇಳ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ಸನ್ನಿವೇಶಗಳು ಉಂಟಾದಾಗ ಮಕ್ಕಳ ಮನಸ್ಸಿನ ಮೇಲೆ ಅದು ದುಷ್ಪರಿಣಾಮವನ್ನು ಬೀರಿ ಮಕ್ಕಳು ಖಿನ್ನತೆಗೆ ಒಳಗಾಗುವಂತಹ ಮತ್ತು ಕೆಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಡುವಂತಹ ಕೆಲಸಗಳು ಕೂಡ ಆಗ್ಬಿಡತ್ವೆ. ಹಾಗಾಗಿ ಮಕ್ಕಳು ಅಂತ ಹೇಳಿದ್ರೆ ದೇಶದ ಭವಿಷ್ಯ ಅಂತ ಹೇಳ್ತೀವಿ, ಮಾನವ ಸಂಪನ್ಮೂಲ ಅದು, ನಮ್ಮ ಮುಂದಿನ ದೇಶದ ಭಾರತದ ಭವಿಷ್ಯದ ಸಂಪನ್ಮೂಲ ಅದು. ಸೊ ಆ ಒಂದು ಸಂಪನ್ಮೂಲವನ್ನು ನಾವು ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳುವಲ್ಲಿ ಶಿಕ್ಷಕರು, ಸಮಾಜ ಇವುಗಳ ಜೊತೆಗೆ ಪೋಷಕರ ಪಾತ್ರ ಬಹಳ ಮುಖ್ಯವಾದದ್ದಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಕಾಲ ಮಕ್ಕಳು ಮನೆಯಲ್ಲೇ ಕಳೆಯೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಈಗ ಮೊಬೈಲ್ ಹಿಡ್ಕೊಂಡು ಮನೆಯಲ್ಲೇ ಕೂತ್ಕೊಳ್ಳೋಂತಹ ವಿದ್ಯಾರ್ಥಿಗಳು ಅಥವಾ ಮಕ್ಕಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಸೋಷಿಯಲ್ ಡೆವಲಪ್ಮೆಂಟ್ ಅಥವಾ ಸಾಮಾಜಿಕ ಒಂದು ಬೆಳವಣಿಗೆ ಅಂತ ಏನು ಹೇಳ್ತೀವಿ, ಸೋಷಿಯಲೈಸೇಷನ್, ಸಮಾಜದಲ್ಲಿ ಬೇರೆ ಬೇರೆಯವರ ಜೊತೆ ಹೇಗೆ ವ್ಯವಹರಿಸುವುದು, ಕಮ್ಯುನಿಕೇಷನ್ ಇಂಪ್ರೂವ್ಮೆಂಟ್, ಬೇರೆಯವ್ರ ಜೊತೆ ಯಾವ್ಯಾವ ಸನ್ನಿವೇಶಗಳಲ್ಲಿ ಹೇಗೆ ಮಾತನಾಡಬೇಕು, ಇವುಗಳೆಲ್ಲ ಮಕ್ಕಳ ಕೈಗೆ ಮೊಬೈಲ್ ಬಂದ ಮೇಲೆ ಸ್ವಲ್ಪ ಕಡಿಮೆನೇ ಆಗ್ತಾ ಇದೆ ಅಂತ ಹೇಳಬಹುದು. ಅದನ್ನೆಲ್ಲ ದೂರ ಮಾಡಿ ಮತ್ತೆ ಮಕ್ಕಳು ಮಕ್ಕಳಾಗಿಯೇ ಯಾವ್ಯಾವ ಹಂತದಲ್ಲಿ ಮಕ್ಕಳು ಯಾವ್ಯಾವ ಸುಖವನ್ನು ಅನುಭವಿಸಬೇಕು, ಯಾವ್ಯಾವ ಅನುಭವಗಳನ್ನು ಪಡ್ಕೊಳ್ಬೇಕು, ಯಾವ್ಯಾವ ರೀತಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಸ್ವಾತಂತ್ರ್ಯವನ್ನು ನೀಡಬೇಕು, ಈ ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಡುವಂತಹ ಮಹತ್ತರವಾದ ಜವಾಬ್ದಾರಿ ತಂದೆ ತಾಯಿ ಹಾಗೂ ಪೋಷಕರದ್ದೇ ಆಗತ್ತೆ. ಈ ಒಂದು ನಿಟ್ಟಿನಲ್ಲಿ ಅಯ್ಯೋ ನಾನು ಮೊದಲೇ ಮಾಡಬೇಕಿತ್ತು, ನನ್ನ ಮಕ್ಕಳು ಬೆಳೆದ್ಬಿಟ್ಟಿದ್ದಾರೆ ಈ ರೀತಿ, ಅವ್ನು ಚಿಕ್ಕವನಿದ್ದಾಗ ಹಾಗೆ ಬೆಳೆಸಬೇಕಿತ್ತು, ಹೀಗೆ ಬೆಳೆಸಬೇಕಿತ್ತು ಅಂತ ಯಾವುದೇ ತಂದೆ ತಾಯಿಗಳಿಗೆ ಅಂತ ಅನ್ಸಿದ್ರು ಕೂಡ today and now is the best time. ಈಗಲೇ ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಿ. It is not too late to correct our mistakes, better late than never ಅಂತ ಹೇಳುವ ಹಾಗೆ ಈಗ ನಿಮಗೆ ತಿದ್ದಬೇಕಿತ್ತು ಅಂತ ಅನ್ಸಿದ್ರು ಕೂಡ ಈಗಿನಿಂದ ಇನ್ನು ಮುಂದಕ್ಕಾದರೂ ನಿಮ್ಮ ಮಕ್ಕಳನ್ನು ನೀವು ಧನಾತ್ಮಕವಾಗಿ ಬೆಳೆಸುವ ನಿಟ್ಟಿನಲ್ಲಿ ಖಂಡಿತ ಕಾರ್ಯಪ್ರವೃತ್ತರಾದರೆ ಮುಂದಿನ ದಿನಗಳಾದರೂ ಕೂಡ ತುಂಬ ಚೆನ್ನಾಗಿರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.
ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಹಾಗೂ ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ JSS radio 91.2 FM ಕಂಪನಾಂಕದಲ್ಲಿ.